ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Subbu Madiwala ಮಾತಾಡ್ತಿರೋದು. ಏನಪ್ಪ ಈ ವಿಡಿಯೋ ಅಂದರೆ, ಒಬ್ಬರು ಯೂಟ್ಯೂಬಲ್ಲಿ ಒಬ್ಬರು ನನಗೆ ಕಾಮೆಂಟ್ ಮಾಡಿದರು, ರಾಜೇಶ್ ಗೌಡ ಅನ್ನೋರು. ನಮಗೆ ವ್ಯವಸಾಯ ಮಾಡೋಕ್ಕೆ ತುಂಬ ಇಂಟ್ರೆಸ್ಟು, ಬಟ್ ಏನು ಮಾಡೋಣ, ಲ್ಯಾಂಡ್ ಇಲ್ಲ, ನಿಮಗೆ ಲ್ಯಾಂಡ್ ಇದೆ, ಅದನ್ನು ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀರಾ ಅಂತ. ನಾನು ಹೀಗೆ ಒಂದು ನಮ್ಮ ತೋಟದೊಂದು ವಿಡಿಯೋ ಮಾಡೋಕ್ಕಿದ್ದೆ, ಅದಕ್ಕೆ ಕಾಮೆಂಟ್ ಮಾಡಿದರು, ನಿಮ್ಮ ತೋಟ ಎಲ್ಲ ಪೂರ್ತಿ ತೋರಿಸಿ ಅಂತ. ತೋರಿಸೋದಕ್ಕೆ ಈಗೇನು ಪ್ರೆಸೆಂಟ್ ಏನು ಬೆಳೆ ಇಟ್ಟಿಲ್ಲ. ಈಗ ನೀವು ನೋಡ್ಬೋದು ಇಲ್ಲೆಲ್ಲ, ಮತ್ತು ಹಿಂದೆ ಎಲ್ಲ ಈಗೆಲ್ಲ ಉಳುಮೆ ಮಾಡಿ ಬಿಟ್ಟವ್ರೆ ನೋಡಿ. ಇದೇ ನಮ್ಮ ಮನೇಲಿ ಸಾಕಿರುವಂತಹ ಹಸು ಇದು. ಫಸ್ಟು ನಮ್ಮ ಮನೇಲಿ 8 ಸೀಮೆ ಹಸು ಇದು. ಹೀಗೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ಸ್ವಲ್ಪ ಹುಷಾರು, ಅನಾರೋಗ್ಯದಿಂದಾಗಿ ಸ್ವಲ್ಪ ಹುಷಾರಿರಲಿಲ್ಲ ನಮ್ಮ ತಾಯಿಗೆ. ಅದರಿಂದಾಗಿ ಮನೇಲಿರೋ ಸೀಮೆ ಹಸುಗಳೆಲ್ಲ ಮಾರ್ಬಿಟ್ಟು ಮನೆಗೆ ಇದೊಂದಕ್ಕೆ ಅಂತೇಳಿ ಹಾಲಿಗೋಸ್ಕರ ಇಟ್ಕೊಂಡಿದ್ದೀವಿ. ಬನ್ನಿ ನಮ್ಮ ತೋಟದಲ್ಲಿ ನೀವು ನೋಡ್ಬೋದು, ಅಲ್ಲಿ ಕೋಸಿನ ಬೆಳೆ ಕಾಣಿಸ್ತಿದೆ, ತೆಂಗಿನ ಮರಗಳು ಕಾಣಿಸ್ತಿದ್ದಾವೆ. ಬನ್ನಿ ತೋರಿಸೋಣ. ಮನೆ ನೋಡಿದ್ರಲ್ಲ ನೀವು, ನಾವು ಓದು ವ್ಲಾಗಲ್ಲಿ ನಮ್ಮ ತಂದೆ ಮತ್ತು ನಮ್ಮ ತಾಯಿಯವರು ಈ ಸಸಿನ ನಾಟಿ ಮಾಡ್ತಿದ್ದಾರೆ. ನಾನು ನಾಟಿ ಮಾಡಿದ್ದೆ. ನೀವು ನೋಡ್ಬೋದು ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಆ್ಯಕ್ಚುಲಿ ಬಂದು ಇದು ಕಾರ್ನ್ಫ್ಲವರು, ಬಟ್ ಇದು ಹೂವು ಬರಲ್ಲ. ಇದು ನಮ್ಮ ಹಳ್ಳಿ ಕಡೆ ಮುದ್ದೆ ಕೋಸು ಅಂತಾರೆ, ಕೆಲವರು ಎಲೆಕೋಸು ಅಂತಾರೆ. ಇದು ಹೂಕೋಸಲ್ಲ, ಎಲೆಕೋಸು ಮತ್ತು ಮುದ್ದೆ ಕೋಸು ಅಂತಾರೆ. ಈಗ ಮದುವೆ ಸೀಸನ್ ತುಂಬ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ಇದಕ್ಕೆ ತುಂಬ ಡಿಮ್ಯಾಂಡ್ ಇರುತ್ತೆ. ನಾವು ಅದನ್ನೇ ಇಟ್ಟಿದ್ದೀವಿ, ನೋಡಬೇಕು ಮುಂದೆ ಇದೇನು ಬೆಳೆನೂ ತುಂಬ ಚೆನ್ನಾಗೇ ಇದೆ, ಬಟ್ ಬೆಲೆ ತಕ್ಕಂತೆ ಬರಬೇಕಲ್ವ. ಬನ್ನಿ, ಇದು ನಮ್ಮ ತೋಟದ ಸ್ವಂತ ಬೋರು. ಮೊದಲು ನಮಗೆ ಬೋರ್ ಇರಲಿಲ್ಲ. ಸುಮಾರು ಇನ್ನೊಂದು 6 ವರ್ಷಗಳಿಂದ ನಾವು ನಮ್ಮ ಬೇರೆಯವ್ರ ಹತ್ರ ನೀರು ಬಿಡಿಸ್ಕೊಂಡು ಬೆಳೆ ಇಡ್ತಿದ್ವಿ. ಈಗ ನಮ್ಮ ತೋಟಕ್ಕೆ ಅಂತೇಳಿ ನಾವೇ ಸ್ವಂತ ಬೋರ್ ಹಾಕ್ಸ್ಕೊಂಡಿರೋದು. ಈಗೆಲ್ಲ ನಾವೆಲ್ಲ ನೀರಾವರಿ ವ್ಯವಸಾಯನೇ ಮಾಡೋದು. ನಾವೇ ಅಂತಲ್ಲ, ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಪ್ರತಿಯೊಬ್ಬರು ಎಲ್ಲರೂ ಬೋರ್ ಹಾಕ್ಸ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ನೀರಾವರಿ ವ್ಯವಸಾಯ ಮಾಡ್ತಾರೆ. ಹಾಗಾಗಿ ನಮ್ಮ ಕಡೆ ಬೆಳೆಗಳು ತುಂಬ ಚೆನ್ನಾಗಿ ಬೆಳೀತಾರೆ. ನೀರಿಗೂ ಅಷ್ಟೇ ಏನು ಬರ ಏನಿಲ್ಲ. ಯಾಕೆಂದರೆ ಸುತ್ತಮುತ್ತ ನೋಡ್ಬೋದು ನೀವು, ಬರೇ ಬೆಟ್ಟಗಳು ಗುಡ್ಡಗಳೇ ಇದೆ, ಮತ್ತು ಹಳ್ಳಗಳಿದ್ದಾವೆ, ದೊಡ್ಡ ದೊಡ್ಡ ನದಿಗಳಿದ್ದಾವೆ. ಹಂಗಾಗಿ ನಮಗೆ ನೀರಿಗೇನು ಸಮಸ್ಯೆ ಇಲ್ಲ. ಪ್ರತಿಯೊಬ್ಬರು ಸ್ವಂತ ಬೋರ್ಗಳೇ ಇಟ್ಕೊಂಡಿದ್ದಾರೆ ನಮ್ಮ ಕಡೆ ಸಹಜವಾಗಿ ಎಲ್ಲರೂ.
ಅವ್ರು ಹೇಳಿದರು ಬೆಳೆಗಳನ್ನ ತೋರಿಸಿ ಅಂತ. ಈಗ ಎಲ್ಲ ನೋಡ್ಬೋದಲ್ಲ, ನೀವೇ ನೋಡ್ಬೋದು. ಹೊಲ ಎಲ್ಲ ಖಾಲಿ ಇದೆ, ಉತ್ತಮೆ ಮಾಡಿದ್ದಾರೆ. ಈ ಕಡೆ ಸಹಜವಾಗಿ ಮಾಮೂಲಿ ಕೋಸಿಟ್ಟಿದ್ದೀವಿ, ಅದನ್ನು ತೋರಿಸೋಂಥದ್ದೇನಿಲ್ಲ. ನಾವು ಓದು ವ್ಲಾಗಲ್ಲಿ ಪ್ರತಿಯೊಂದು ಎಲ್ಲ ತೋರಿಸ್ಕೊಟ್ಟಿದ್ದೀನಿ, ಹೇಗೆ ಸಸಿ ನೆಡೋದು, ಯಾವ ಥರ ಅದನ್ನು ಎಷ್ಟೆಷ್ಟು ಅಡಿಗೆ ಒಂದೊಂದನ್ನು ಹೂಣಬೇಕು ಅನ್ನೋದನ್ನು ನೋಡ್ಬೋದು. ಇದು ನುಗ್ಗೆ ಸೊಪ್ಪು ಸಹಜವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಇದನ್ನು ತೋರಿಸೋಂಥದ್ದೇನಿಲ್ಲ. ಬಟ್ ನಮ್ಮ ತೋಟದ ಹತ್ರ ಏನೇನಿದೆ ಅನ್ನೋ ಒಂದು ಪರ್ಪಸ್ಗೋಸ್ಕರ ತೋರಿಸ್ತಿದ್ದೀನಿ ಅಷ್ಟೇ. ಬನ್ನಿ ನೋಡಿ, ಇವತ್ತು ಲ್ಯಾಂಡ್ ಕಳಿಬೇಡಿ ಕಳಿಬೇಡಿ ಅನ್ನೋದಕ್ಕೆ ಒಂದೇ ಉದ್ದೇಶ. ಏನಕ್ಕೆ ಅಂದರೆ ಇವತ್ತು ವ್ಯವಸಾಯ ಕೃಷಿಗೆ ತುಂಬ ಪ್ರಾಮುಖ್ಯತೆ ತುಂಬ ಕೊಡ್ತಿದ್ದಾರೆ. ಉದಾಹರಣೆ ಏನು ಅಂದರೆ, ಈಗ ನೋಡಿ, ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲನೂ ಭೂಮಿ ಮೇಲೆ ಬಂಡವಾಳ ಹಾಕಿ ಹಳ್ಳಿಗಳ ಕಡೆ ವಿಲ್ಲಾಸ್ ಮಾಡಿಕೊಂಡು ಯಾವಾಗೋ ಹಾಲಿಡೇಸ್ಗೋ ವೀಕ್ಲಿ ಒಂದ್ಸರಿ ಮಂತ್ಲಿ ಒಂದ್ಸರಿ ಬಂದು ಅವ್ರ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿಕೊಂಡು ಅವ್ರಿಗೆ ವ್ಯವಸಾಯ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ಅವ್ರು ಲ್ಯಾಂಡ್ ತೊಗೊಳ್ಳೋದು. ಲ್ಯಾಂಡ್ ತೊಗೊಂಡು ಅವ್ರ ಕೈಯಲ್ಲಿ ಆದಷ್ಟು ಏನೋ ಒಂದು ಮಾಡ್ತಿರ್ತಾರೆ. ಅವ್ರು ಮಾಡ್ದಿದ್ರು ಬೇರೆಯವ್ರನ್ನ ಕೆಲಸದವ್ರನ್ನ ಇಡ್ಸಿ ಕೆಲಸ ಮಾಡಿಸ್ತಿರ್ತಾರೆ, ಅವ್ರಿಗೆ ಅಷ್ಟು ಖುಷಿ ಇರುತ್ತೆ. ಹಂಗಾಗಿ ನಾವು ಹೇಳೋದಷ್ಟೇ, ನಾವು ಹೇಳ್ತೀವಿ ಲ್ಯಾಂಡ್ ಮಾರಬೇಡಿ ಅಂತ. ಬಟ್ ಅದು ಮಾರೋದು ಬಿಡೋದೆಲ್ಲ ಅವ್ರಿಗೆ ಬಿಟ್ಟಿದ್ದು, ಅವ್ರಿಷ್ಟ, ಅವ್ರ ಜಮೀನು, ನಾವು ಹೇಳೋ ರೈಟ್ಸ್ ನಮಗಿಲ್ಲ. ಬಟ್ ಅವ್ರಿಗೆ ಬಿಟ್ಟಿದ್ದಲ್ವಾ, ಏನಾದರೂ ಮಾಡ್ಕೊಳ್ಳಿ. ಒಟ್ಟಾರೆ ಯಾವತ್ತೋ ಒಂದಿನ ತಲೆ ಕಾಯುತ್ತೆ ಅನ್ನೋದಕ್ಕೆ ಇದೊಂದೇ ಉದಾಹರಣೆ. ನೋಡಿ, ಅಲ್ಲಿ ಅಕ್ಕಿ ಗೂಡು ಕಟ್ಟಿದೆ ಒಂದು. ಇದು ಎಳ್ಳಿ ಗಿಡ. ಇದು ಬೆಂಗಳೂರಲ್ಲಿ ಕೃಷಿ ಮೇಳ ನಡೆದಾಗ ಅಲ್ಲಿಂದ 2 ಪ್ಯಾಕೆಟ್ ತಂದು ಉಣಿದ್ವಿ. ಬಟ್ ಇನ್ನೂ ಸರಿಯಾಗಿ ನಾಟಿ ಆಗಿಲ್ಲ. ಯಾಕೆಂದರೆ ಒಂದು ಸರಿ ಮೇಕೆನೋ ಇಲ್ಲ ಹಸುನೋ ಒಂದು ಸರಿ ತಿನ್ನಾಕ್ಬಿಟ್ಟಿತ್ತು, ಹಂಗಾಗಿ ಅದು ಹೊರ್ಟೋಗ್ಬಿಟ್ಟಿತ್ತು ಗಿಡ, ಅದು ಅಷ್ಟೇ ಉಳಿಯಲ್ಲ ಅಂದ್ಕೊಂಡಿದ್ವಿ. ಬಟ್ ಅದು ಈಗ ನೀಟಾಗೆಲ್ಲ ಚಿಗುರ್ಕೊಂಡೈತೆ. ಬಟ್ ಅಲ್ಲೊಂದು ಸಸಿ ಇದೆ ನೋಡ್ಬೋದು, ಅಲ್ಲೊಂದು ಸಸಿ ಇದೆ. ಇಲ್ಲಿ 2 ಎಳ್ಳಿ ಸಸಿ ಬೇರೆ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಮನೇಲಿ ಸಹಜವಾಗಿ ಯಾವಾಗೂ ಊಟಕ್ಕೆ ಉಪ್ಪಿನಕಾಯಿ ಸಹಜವಾಗಿ ನಮ್ಮ ಮನೇಲಿ ಕಾಮನ್ ಆಗಿ ಇದ್ದೇ ಇರಬೇಕು ಅಲ್ವಾ. ಹಾಗಾಗಿ ನಮ್ಮ ಮನೇಲಿ ಹೋಮ್ ಮೇಡ್ ಮಾಡ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೀವಿ. ಅಲ್ಲೂ ಒಂದು ಮರ ಇದೆ, ದೊಡ್ಡ ಮರನೇ ಇದೆ ಅಲ್ಲೂ. ಬನ್ನಿ ಹೀಗೇನೆ ಇಲ್ಲಿ ಒಂದು 4-5 ಸೀಬೆ ಸಸಿ ಅವೆ. ಇದೆ ನಾವು ತಂದು ನೆಟ್ಟಿದ್ದೇನಲ್ಲ, ಸೀಬೆ ಹಣ್ಣು ತಂದು ಬಿಸಾಡಿರೋದು, ಅದು ಸಹಜವಾಗಿ ಅದೇ ಗಿಡ ಆಗಿದೆ. ಹಂಗಾಗಿ ಒಂದು 4 ಸೀಬೆ ಸಸಿ ಬೇರೆ ಉಳಿಸ್ಕೊಂಡಿದ್ದೀವಿ. ನಾವು ತಂದು ನೆಟ್ಟಿದ್ದಲ್ಲ, ತಿಂದು ಬಿಸಾಡಿರೋದು, ಅದೇ ನೆಟ್ಕೊಂಡಿರೋದು. ಹಿಂದೆ ನೀವು ಕಬ್ಬಿನ ಸಸಿ ನೋಡ್ಬೋದು. ಇದು ಅಷ್ಟೇ, ನಮ್ಮೂರ ಜಾತ್ರೆಯಲ್ಲಿ ತಿಂದ್ಬಿಟ್ಟು ತಂದು ನೆಟ್ಟಿದ ಸಸಿ, ನಟ್ಟಿದ್ದು ಕಬ್ಬು ಇವತ್ತು ನೋಡ್ರಿ ದೊಡ್ಡ ಸಸಿಯಾಗಿ ನೆಟ್ಕೊಂಡ್ಬಿಟ್ಟೈತೆ. ನೀವು ಹಿಂದ್ಗಡೆ ಒಂದು ಟ್ಯಾಂಕಿ ನೋಡ್ತಿರ್ಬೋದು. ಇದು ನಾವು ಪ್ರೈವೇಟಾಗಿ ಹಾಕ್ಸ್ಕೊಂಡಿರೋದು. ಏನಕ್ಕೆ ಅಂದರೆ ಆಗ ಮನೆಯಲ್ಲಿ ಸುಮಾರು ಅವಾಗ 8ರಿಂದ 10 ಸೀಮೆ ಹಸು ಇದ್ವು, ಅದಕ್ಕೆ ನೀರು ತುಂಬ ಅವಶ್ಯಕತೆ ಅಲ್ವಾ. ಹಂಗಾಗಿ ಯಾವಾಗ ಬೋರ್ವೆಲ್ ಇದ್ರೂ ಅದನ್ನು ಕರೆಂಟ್ ಇರುತ್ತೆ, ಒಂದೊಂದು ಟೈಮ್ ಇರಲ್ಲ. ಹಂಗಾಗಿ ನಾವು ಟ್ಯಾಂಕಿಯಲ್ಲಿ ಒಂದು ಸರಿ ಬಿಟ್ಟು ಫುಲ್ಲು ಟ್ಯಾಂಕ್ ಮಾಡಿಕೊಂಡ್ರೆ ಬೇಕಾಗಿರುತ್ತೆ ಅಂತೇಳಿ ನಾವೇ ಪ್ರೈವೇಟ್ ಟ್ಯಾಂಕ್ ಹಾಕ್ಸ್ಕೊಂಡಿರೋದು ಇದು.
ಈಗ ಇದನ್ನ ಉಳ್ತಾ ಇದ್ದಾರೆ. ತಿರ್ಗಾ ನೆಕ್ಸ್ಟು ಇದನ್ನ ಉಳುಮೆ ಮಾಡಬೇಕು. ಇದು ಆಲ್ರೆಡಿ ಮಾರ್ನಿಂಗ್ ಬಂದಿದ್ದಾರೆ, ಮಾರ್ನಿಂಗಿಂದ ಉಳ್ತಾವ್ರೆ. ಇದು ಎರಡು ಸಾಲ ಅಂತಾರೆ. ಉದ್ದುದ್ದ ಹೊಡೆದು ತಿರ್ಗಿ ಆಮೇಲೆ ಅಡ್ಡಡ್ಡ ಹೊಡಿಬೇಕು ಇದನ್ನ. ಹಂಗಾಗಿ ಇದನ್ನ ನಮ್ಮ ಹಳ್ಳಿ ಭಾಷೆಯಲ್ಲಿ ಎರಡು ಸಾಲು ಉಳುಮೆ ಅಂತಾರೆ. ಈಗ ಇದು ರೋಟ್ ಹೊಡೆದು ಬಿಟ್ಟಿದ್ದೀವಿ. ಇದಕ್ಕೂ ಅಷ್ಟೇ ಉದ್ದುದ್ದ ಮತ್ತು ಅಡ್ಡಡ್ಡ ಡಬಲ್ ಸಾಲು ಹೊಡಿಬೇಕು ಇದಕ್ಕೂ. ನಮ್ಮ ಹಳ್ಳಿ ಭಾಷೆಯಲ್ಲಿ ಎರಡು ಸಾಲು ಅಂತಾರೆ ಅದನ್ನು. ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ತೋಟಕ್ಕೆ ಟ್ಯಾಕ್ಟ್ರು ಹೊಲ ಉಳಕ್ಕೆ ಬಂದಾಗ ನಾವೆಲ್ಲ ಟ್ಯಾಕ್ಟ್ರ್ ಮೇಲೆ ಕುತ್ಕೊಳ್ಳೋದು, ಟ್ರಾಲಿ ಮೇಲೆ ಕುತ್ಕೊಳ್ಳೋದು, ಅಥವಾ ಎಲ್ಲ ಟ್ಯಾಕ್ಟ್ರಲ್ಲಿ ಕುತ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಿದ್ವಿ. ಅದೊಂದು ಟೈಮು. ಈಗಾದರೆ ಸ್ವಲ್ಪ ಭಯ, ಎಲ್ಲರೂ ಸ್ಕಿಡ್ಡಾಗಿ ಕಾಲು ಒಳಗಡೆ ಹೋಗ್ಬಿಡುತ್ತೇನೋ ಅಂತ ಅಂತ. ಒಟ್ಟಾರೆ ನಮ್ಮ ತೋಟದಲ್ಲೆಲ್ಲ ಇದ್ರೆ ಒಂದು 100 ತೆಂಗಿನ ಸಸಿ ಇರ್ಬೋದು. ಪ್ರಾಪರ್ ನನಗೂ ಗೊತ್ತಿಲ್ಲ, ಒಟ್ಟಾರೆ ಇದ್ರೆ ಒಂದು 100 ಸಸಿ ಇರ್ಬೋದೇನೋ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ತೋಟದಲ್ಲಿ ಏನೇನಿದೆ ಅಂತ. ನೀವೆಲ್ಲರೂ ನಮ್ಮ ತಾಯಿ ಸಹಜವಾಗಿ ನೋಡಿರ್ತೀರ ರೀಲ್ಸಲ್ಲಿ. ನಾನು ನಮ್ಮ ತಾಯಿ ಯಾವಾಗೂ ರೀಲ್ಸ್ ಮಾಡ್ತಾ ಇರ್ತೀವಿ. ಅಮ್ಮ, ನಾನೊಂದು ವ್ಲಾಗ್ ಮಾಡ್ತಾ ಇದ್ದೀನಿ ನಮ್ಮ ತೋಟದ ಬಗ್ಗೆ. ಏನಾದ್ರು ಹೇಳಂಗಿದ್ರೆ ಹೇಳಮ್ಮ ನಮ್ಮ ವ್ಲಾಗರ್ಸ್ಗೆ.
ನೋಡ್ ಮಗ, ಈ ಕಾಲದಲ್ಲಿ ಭೂಮಿ ಒಬ್ಬ ರೈತನಿಗೆ ಒಂದು ಬೆನ್ನೆಲುಬು ಅಂತಾನೆ ಹೇಳ್ಬೋದು. ಈ ಕಾಲದಲ್ಲಿ ಚಿನ್ನ ಕೊಂಡ್ಕೋಬೋದು, ಭೂಮಿ ಕೊಂಡ್ಕೊಳಕ್ಕಾಗಲ್ಲ ಮಗ. ನೋಡಿ, ಇರೋ ಭೂಮಿನ ಕಳ್ಕೊಂಡು ಯಾವುದೋ ಒಂದು ಕಂಪ್ನಿಲಿ ಇಡೀ ತಿಂಗಳು ಕೊಡೋ ಒಂದು ಸಂಬಳಕ್ಕೆ ಎದುರು ನೋಡೋದಕ್ಕಿಂತ ರೈತನು ಇದು ಒಂದು ಸ್ವಂತದ ಕೆಲಸ. ಯಾವ ಕಾರಣಕ್ಕೂ ಭೂಮಿಲಿ ಬೆಳೆದಿರೋದೇ ನಮ್ಮ ಸ್ವಂತ ಕೆಲಸ. ಭೂಮಿ ನಮ್ಮ ಸ್ವಂತ ಮತ್ತು ನಮ್ಮ ಬೆನ್ನೆಲುಬು. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಭೂಮಿ ಕಳಿಯೋದನ್ನ ಯಾವತ್ತೂ ಪ್ರಯತ್ನ ಪಡಬಾರ್ದು, ಉಳಿಸ್ಕೊಳ್ಳೋಕ್ಕೆ ಎಷ್ಟೇ ಆಗಲಿ ಪ್ರಯತ್ನ ಪಡಬೇಕು.
ಒಟ್ಟಾರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಭೂಮಿ ಮಾರಕ್ಕೆ ಹೋಗಬೇಡಿ. ಏಕೆ ಅಂದರೆ ಇವತ್ತು ಬೇಕಾದ್ರೆ ಚಿನ್ನ ಬೇಕಾದ್ರೆ ಕೊಂಡ್ಬೋದು, ಭೂಮಿ ತಗೊಳ್ಳೋದು ತುಂಬ ಕಷ್ಟ ಆಗ್ಬಿಟ್ಟಿದೆ, ಅದನ್ನು ಹೇಳ್ತಿದ್ದಾರೆ. ಓಕೆ, ಒಳ್ಳೆ ಇಂಪಾರ್ಟೆಂಟು ಮ್ಯಾಟ್ರು ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಸಬ್ಸ್ಕ್ರೈಬರ್ಸ್ ಅಂತಲ್ಲ, ಯಾರೇ ಆಗಿರ್ಬೋದು, ಇದೊಂದು ಒಳ್ಳೆ ಕಿವಿ ಮಾತಲ್ವಾ.
ಉಳಿಸ್
ನಾವು ಯೂಟ್ಯೂಬ್ ವ್ಲಾಗರ್ಸ್ಗೆ ಹೊಸಬ್ರು, ಏನಾದ್ರು ಮಾತಾಡೋದ್ರಲ್ಲಿ ಸ್ವಲ್ಪ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊತ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಯೇ ಮುಕ್ತಾಯಗೊಳಿಸ್ತಾ ಇದ್ದೀನಿ.